ನಮಸ್ಕಾರ ಸ್ನೇಹಿತರೆ, ಎಲ್ಲರೂ ಹೆಂಗದಿರಿ? ಆರಾಮದಿರ ಅಂತ ಅನ್ಕೊಂಡು ಈಗ ಲಾಸ್ಟ್ ಸ್ಟಾರ್ಟ್ ಮಾಡತ್ತೀನಿ ರೀ ಸ್ನೇಹಿತರೆ. ಸ್ನೇಹಿತರೆ, ಇವತ್ತು ನಮ್ಮ ಆರಾಧ್ಯಂದು ಬರ್ತಡೇ ಐತ್ರಿ ಸ್ನೇಹಿತರೆ. ಅದಕ್ಕೆ ನಾವೆಲ್ಲರೂ ಮುಂಜಾನೆ ದೌಡ್ ಎದ್ದು ಜಳಕ ಮಾಡಿ ದೇವ್ರಿಗೆ ಹೋಗಿ ಬಂದೇವ್ರಿ ಸ್ನೇಹಿತರೆ. ದೇವ್ರ ದರ್ಶನ ಮಾಡ್ಕೊಂಡು ಬಂದಿದ್ದೇವೆ ರೀ ಸ್ನೇಹಿತರೆ. ಈಗ ಹೊಳ್ಳಿ ಮನೆಗೆ ಹೊಂಟಿದೇವ್ರಿ ಸ್ನೇಹಿತರೆ ನಾವೆಲ್ಲರೂ.
ಸ್ನೇಹಿತರೆ, ನಮ್ಮ ಆರಾಧ್ಯಂದು ಬರ್ತಡೇ ಐತಂದು ಇವತ್ತು ಮುಂಜಾನೆ ದೌಡ್ ಎದ್ದು ದೇವ್ರಿಗೆ ಹೋಗಿ ಬಂದು ದೇವ್ರ ದರ್ಶನ ಮಾಡ್ಕೊಂಡು ಬಂದೇವು ರೀ. ಬಂದು ಇವ ಈಗ ಟೈಮ್ ನೋಡಿರಿ, ಈಗ ಟೈಮ್ ರಾತ್ರಿ ಎಂಟು ಗಂಟೆ ಆಗೈತೆ ರೀ ಸ್ನೇಹಿತರೆ. ನಮ್ಮ ಆರಾಧ್ಯಾಗ ರೆಡಿ ಮಾಡ್ಲತ್ತೀನಿ ರೀ. ನಮ್ಮ ಮನೆಯವ್ರು ಕೇಕ್ ತಂದಾರ್ರಿ, ಈಗ ಕೇಕ್ ತಂದು ಇಟ್ಟಾರ್ರಿ. ನೋಡಿರಿ ನಮ್ಮ ಆರಾಧ್ಯಾಗ ಅದು ಅಂಗಿ ಹೆಂಗೆ ಕಾಣ್ತದ ಕಮೆಂಟ್ ಮಾಡಿ ಹೇಳ್ರಿ ಸ್ನೇಹಿತರೆ. ಎಷ್ಟು ಚಂದ ಕಾಣಿಸ್ತಾಳೆ ನೋಡಿರಿ ನನ್ನ ಮಗಳು. ಈಗ ತಲೆ ಹಿಕ್ತೀನಿ ರೀ ಸ್ನೇಹಿತರೆ. ಆಕೆ ತಲೆ ಹಿಕ್ಕೊಳಕ್ಕೆ ಒಲ್ಲಲತ್ತದಳ್ರಿ, ಹಾಗೆ ರಂಬ ಸಿಕ್ಲತ್ತೀನಿ ರೀ ಸ್ನೇಹಿತರೆ. ನೋಡಿರಿ ಹ್ಯಾಂಗೆ ಮಾಡ್ತಾಳ್ರಿ, ತಲೆ ಹಿಕ್ಕೊಳಂಗಿಲ್ಲ ರೀ ಒಟ್ಟು ಆಕೆ. ಹೊಸ ಅಂಗಿ ಐತೆನ ತಲೆ ಹಿಕ್ಕೊಲತ್ತಾಳ್ರಿ ಆಕೆ, ಗಪ್ ಕುಂದ್ರಂಗಿಲ್ಲ ರೀ, ತಲೆನೇ ಹಿಕ್ಕೊಡಂಗಿಲ್ಲ ರೀ ಆಕೆ ನಮ್ಮ ಆರಾಧ್ಯ. ನೋಡಿರಿ ಎಷ್ಟು ಕ್ಯೂಟಾಗಿ ಕಾಣತ್ತಾಳೆ ನೋಡಿರಿ ಸ್ನೇಹಿತರೆ. ಈಗ ಬಡ ಬಡ ಆಕೆಗೆ ರೆಡಿ ಮಾಡ್ತೀನಿ ರೀ ಆರಾಧ್ಯಾಗ. ನಮ್ಮ ಮನೆಯವ್ರು ಕೇಕ್ ತಂದಿಟ್ಟಾರೆ ಸ್ನೇಹಿತರೆ. ಈಗ ರೆಡಿ ಮಾಡಿ ನೋಡಿರಿ, ನಮ್ಮ ಸ್ನೇಹ ಸಾನ್ವಿಗೆ ರೆಡಿ ಮಾಡೀನಿ ರೀ. ಈಗ ನಮ್ಮ ಆರಾಧ್ಯಾಗ ಒಬ್ಬಾಕಿಗೆ ರೆಡಿ ಮಾಡಿತಿಲ್ಲ ರೀ, ಅದಕ್ಕೆ ಈಗ ರೆಡಿ ಮಾಡತ್ತೀನಿ ರೀ ಸ್ನೇಹಿತರೆ. ಅಂಗಿ ಹೆಂಗೆ ಕಾಣ್ತೈತಿ ಆಕೆಗೆ ಕಮೆಂಟ್ ಮಾಡಿ ಹೇಳ್ರಿ ಸ್ನೇಹಿತರೆ. ಅದು ಅಂಗಿ ತಂದಾರ ನೋಡಿರಿ ನಮ್ಮ ಆರಾಧ್ಯಾಗ ನಮ್ಮ ಮನೆಯವರು, ಚಂದ ಅನ್ನಿಸ್ತಾಳ್ರಿ ಸ್ನೇಹಿತರೆ. ಎರಡು ಜುಟ್ಲ ಹಾಕ್ಲತ್ತೇನೆ ರೀ ಆಕೆಗೆ. ಎರಡು ಜುಟ್ಲ ಹಾಕಿದ್ರೆ ಭಾಳ ಚಂದ ಕಾಣಿಸ್ತಾಳ್ರಿ ನಮ್ಮ ಆರಾಧ್ಯ. ಹೀಗಾಗಿ ಎರಡು ಜುಟ್ಲ ಹಾಕ್ಲತ್ತೀನಿ ರೀ ಸ್ನೇಹಿತರೆ. ಅಷ್ಟೇ ಸಿಂಪಲಾಗಿ ಮಾಡ್ತೀವಿ ರೀ ಸ್ನೇಹಿತರೆ, ಅಷ್ಟೇನು ಗ್ರ್ಯಾಂಡ್ ಮಾಡಂಗಿಲ್ಲ ರೀ. ಯಾರಿಗೆ ಹೇಳಿಲ್ಲ ರೀ ನಾವು. ನಮ್ಮ ಮನ್ಯಾಗ ನಮ್ಮ ಮನ್ಯಾಗ ಅಷ್ಟೇ ರೀ, ನಾವು ಅಷ್ಟೇ ರೀ. ನಮ್ಮ ಮಕ್ಕಳು, ನಮ್ಮ ಮನೆಯವರು, ನಾವು ಅಷ್ಟೇ. ನಮ್ದೊಂದು ಚಿಕ್ಕ ಕುಟುಂಬ ಅಷ್ಟೇ ರೀ, ನಾವು ಫ್ಯಾಮ್ಲಿ ಅಷ್ಟೇ ನಾವು ಇದು ಮಾಡ್ತೇವೆ ರೀ, ಯಾರಿಗೆ ಹೇಳಂಗಿಲ್ಲ ರೀ. ನೋಡಿರಿ ಸ್ನೇಹಿತರೆ, ಈಗ ವಿಡಿಯೋ ಇದು ನೋಡಿರಿ ಎಷ್ಟು ಚಂದ ಇಕ್ಕೇನಿ ರೀ. ಈಗ ಈಗ ಬರ್ತಡೇ ಮಾಡ್ತೇವೆ ರೀ ಅಷ್ಟೇ. ಕೇಕ್ ತಂದಾರೆ, ಸಿಂಪಲಾಗಿ ಮಾಡ್ತೇವೆ ರೀ ಸ್ನೇಹಿತರೆ. ನೋಡಿರಿ ನಮ್ಮ ಆರಾಧ್ಯಾಗ ಇದು ಮಾಡ್ಬೇಕಾದ್ರೆ ಭಾಳ ರಂಬಿಸ್ಬೇಕು ರೀ ಸ್ನೇಹಿತರೆ. ನೋಡಿರಿ ಭಾಳ ಶಾಣೆ ಅದಾಳ್ರಿ.
Hi hi friend, hi friends.
ಇಲ್ಲ.
ಕಾಡಿಗೆ ಇಲ್ಲಿ ಹತ್ತಿತ್ತು, ನಾ ಯಾಕೆ ಅಳಗಸಲಿ? ನಾನು ಹುಚ್ಚಿದ್ದೀನಿ ಅಳಗಸ್ಲಕ್ಕ.
ನೋಡಿರಿ ಸ್ನೇಹಿತರೆ, ಅದು ನಾ ಕಾಡಿಗೆ ಅಳಗಸ್ಲತ್ತೇನತ್ರಿ, ಬೈತಾಳ್ರಿ ನಮ್ಮ ಆರಾಧ್ಯ, ಕಾಡಿಗೆ ಎಲ್ಲ ಅಳಗಸ್ತಲತ್ತಾಳ್ರಿ ನೋಡಿರಿ.
ಟಿಕ್ಕಿ ಹಚ್ಚಲಿ ತಳ್ಕೊಂಡ್ರೆ ಹಚ್ಬೇಕಂತ. ಇದು ಗುಬ್ಬಿಗೆ ನೆದರ ಆತದ್ರಿ ಸ್ನೇಹಿತರೆ, ಗುಬ್ಬಿಗೆ. ಆರಾಧ್ಯ ಹಿಂಗ ರೆಡಿ ಆಗ್ಯಾಳ್ರಿ ಸ್ನೇಹಿತರೆ. ನೋಡ್ರಿ ನೋಡ್ರಿ ಸ್ನೇಹಿತರೆ, ನಮ್ಮ ಆರಾಧ್ಯಾಗ ಏನ್ ಲಿಪ್ಟಿಕ್ ಹಚ್ಚಂಗಿಲ್ರಿ.
ಕೈ ಮಾಡ. ಸಾಸ್ ಹಿಂಗೆ ಮಾಡ್ಕೊ.
ನೋಡ್ರಿ ಸ್ನೇಹಿತರೆ, ತುಸು ಹಾಕೇನ್ರಿ, ಭಾಳ ಇಲ್ರಿ.
ಸ್ನೇಹಿತರೆ, ಸ್ವಲ್ಪ ಹಚ್ಚೇನಿ ರೀ, ಭಾಳ ಹಚ್ಚಿಲ್ಲ ರೀ. ಅದು ಸಣ್ಣ ಹುಡುಗರ್ದು ಸ್ಟ್ರಾಬೆರಿ ಲಿಪ್ಸ್ಟಿಕ್ ಬರ್ತಲ್ಲ ರೀ, ಅದು ಹಚ್ಚೇನಿ ರೀ.
ಸ್ನೇಹಿತರೆ, ಇನ್ನ ಕೇಕ್ ಕಟ್ ಮಾಡ್ತೇವ್ರಿ ಸ್ನೇಹಿತರೆ. ಹಾಯ್ ಮಾಡಿ ಎಲ್ಲರಿಗೆ, ಹಾಯ್.
ನೋಡಿರಿ ಸ್ನೇಹಿತರೆ, ನಮ್ಮ ಆರಾಧ್ಯನ ಬರ್ತಡೇ ಮಾಡ್ಲತ್ತಿದ್ದೇವೆ ರೀ. ಕೇಕ್ ಕಟ್ ಮಾಡತ್ತಾಳ್ರಿ ನಮ್ಮ ಆರಾಧ್ಯ ನೋಡಿರಿ. ನೋಡಿರಿ ಸ್ನೇಹಿತರೆ, ಎಷ್ಟು ಸಿಂಪಲ್ ಮಾಡ್ತೇವೆ ರೀ. ಬರ್ತಡೇ ಹೆಂಗಾಗೈತಿ ನಮ್ಗೆ ಕಮೆಂಟ್ ಮಾಡಿ ಹೇಳ್ರಿ ಸ್ನೇಹಿತರೆ. ಇಷ್ಟೇ ಸಿಂಪಲ್ ಮಾಡ್ತೇವೆ ನೋಡಿರಿ ನಾವು. ಸ್ನೇಹಿತರೆ, ಈಗ ಬರ್ತಡೇ ಆಯ್ತು ರೀ. ಈಗ ಈಗ ಎಲ್ಲರೂ ಊಟ ಮಾಡ್ತೀವಿ ರೀ. ಊಟಕ್ಕೆ ಅನ್ನ ಸಾರು ಮಾಡಿದ್ದೆ ರೀ. ಆಮೇಲೆ ಚಪಾತಿ ರೊಟ್ಟಿ ಇದ್ದವು ರೀ. ಅದಕ್ಕೆ ಚಪಾತಿ ರೊಟ್ಟಿ ಮಾಡಿದ್ದಿಲ್ಲ ರೀ, ಹೀಗಾಗಿ ಅನ್ನ ಸಾರು ಮಾಡಿದ್ದೆ ರೀ. ಈಗ ಎಲ್ಲರೂ ಊಟ ಮಾಡ್ತೇವೆ ರೀ ಸ್ನೇಹಿತರೆ. ನಾವು ಸಿಂಪಲ್ ಮಾಡಿದೇವೆ ರೀ ಸ್ನೇಹಿತರೆ ಬರ್ತಡೇ. ನಾವೇನು ಅಷ್ಟು ಗ್ರ್ಯಾಂಡಾಗಿ ಹೋಟೆಲ್ಗೆ ಅದು ಏನು ಇವತ್ತು ಹೋಗಿಲ್ಲ ರೀ ಸ್ನೇಹಿತರೆ. ಹೀಗಾಗಿ ಅಷ್ಟೇ ಸಿಂಪಲ್ ಮಾಡಿದೇವೆ ರೀ. ನಮ್ದು ಎಷ್ಟು ಐತೆ ಅಷ್ಟ್ರದಾಗೆ ಮಾಡಿದೇವೆ ರೀ ಸ್ನೇಹಿತರೆ. ನಮ್ಮ ಕೈಲಿ ಎಷ್ಟು ಆತೈತೆ ಅಷ್ಟ್ರದಾಗೆ ನಾವು ಮಾಡಿದೇವೆ ರೀ ಸ್ನೇಹಿತರೆ. ಇದ್ದಟ್ರನಾಗೆ ಖುಷಿ ಪಡ್ಬೇಕು ರೀ ಸ್ನೇಹಿತರೆ. ಸ್ನೇಹಿತರೆ, ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿತ್ತಂದ್ರೆ ಒಂದೇ ಒಂದು ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ ಹಾಗೂ ಸಬ್ಸ್ಕ್ರೈಬ್ ಮಾಡಿರಿ ಸ್ನೇಹಿತರೆ. ಮತ್ತು ಮುಂದಿನ ಲಾಗ್ನಾಗ ಸಿಗ್ತೀನಿ ರೀ. ಧನ್ಯವಾದಗಳು ಸ್ನೇಹಿತರೆ.